ಪುಟ್ಟಿ ಶಾಲೆಯಿಂದ ಬಂದ ತಕ್ಷಣ ಶಾಮರಾಯರಿಗೆ ಮಾರ್ಕ್ಸ್ ಕಾರ್ಡ್ ತೋರಿಸಿದಳು. ಫಸ್ಟ್ ರ್ಯಾಂಕ್ ಬಂದಿದ್ದೀನಿ ಅಜ್ಜ. ಅಜ್ಜ ನೀವು ಹೇಳಿದ ಹಾಗೆ ಸೈಕಲ್ ಕೊಡಿಸಬೇಕು ಎಂದು ಅವರ ಕೈ ಹಿಡಿದು ಎಳೆದಳು. ಈಗಾಗಲೇ ಐದು ಗಂಟೆ ಆಗಿದೆ, ನಾಳೆ ಬೆಳಗ್ಗೆ ಹೋಗಿ ತರೋಣ ಎಂಬ ಸಮಾಧಾನದ ದನಿ ತೆಗೆದರು ರಾಯರು. ಅಜ್ಜಿ ಅಮ್ಮ ಎಲ್ಲರೂ ಸಮಾಧಾನ ಮಾಡಿದರೂ ಪುಟ್ಟಿಯ ಅಳು ನಿಲ್ಲಲೇ ಇಲ್ಲ. ಶಾಮರಾಯರ ಮಡದಿ, 'ನಿಮ್ಮ ಅಪ್ಪ ಆರು ಗಂಟೆಗೆ ಆಫೀಸಿನಿಂದ ಬರ್ತಾನೆ. ಆಗ ಕಾರಿನಲ್ಲಿ ಹೋಗಿ ಸೈಕಲ್ ತರಬಹುದು' ಎಂದು ಪುಟ್ಟಿಯ ಅಳು ನಿಲ್ಲುವಂತೆ ಮಾಡಿದರು. ಪುಟ್ಟ ಸಮವಸ್ತ್ರ ಬದಲಿಸಿ ಅಮ್ಮ ಕೊಟ್ಟ ಹಾಲು ಕುಡಿದು ಅಪ್ಪನ ಆಗಮನದ ನಿರೀಕ್ಷೆಯಲ್ಲಿದ್ದಳು. ಸುಮಾರು ಆರೂಮೂವತ್ತರ ಸಮಯಕ್ಕೆ ಪುಟ್ಟಿಯ ಅಪ್ಪ ಕಿರಣ್ ಆಫೀಸಿನಿಂದ ಬಂದು ಮನೆಯ ಮುಂದೆ ಕಾರು ನಿಲ್ಲಿಸಿದ. ಬಂದವನೇ ಶಾಮರಾಯರನ್ನು, 'ಬೇಗ ಬನ್ನಿ ಅಪ್ಪ, ಸೈಕಲ್ ತರೋಕೆ ಹೋಗೋಣ' ಎಂದು ಅವಸರಿಸಿದ. ಕಾರಿನ ಹಿಂದಕ್ಕೆ ಅವರನ್ನು ಕರೆದುಕೊಂಡು ಢಿಕ್ಕಿಯ ಬಾಗಿಲು ಎತ್ತಿ ನಿಲ್ಲಿಸಿದ. ಅಲ್ಲಿ ಪುಟ್ಟಿಯ ಪುಟ್ಟ ಸೈಕಲ್ ತಣ್ಣಗೆ ಮಲಗಿತ್ತು. ಪುಟ್ಟ ಚಪ್ಪಾಳೆ ತಟ್ಟಿ ಸಂಭ್ರಮಿಸಿದಳು. ಪುಟ್ಟಿಯ ಹಠ ನೋಡಲಾರದೆ ಕಿರಣ್ನ ಅಮ್ಮ ಫೋನ್ನಲ್ಲಿ ಸೈಕಲ್ ತರುವಂತೆ ಹೇಳಿದರು. ಕಿರಣ್ ತನ್ನ ತಾಯಿಯ ಮೊಮ್ಮಗಳ ಮೇಲಿನ ಪ್ರೇಮಕ್ಕೆ ಮೆಚ್ಚಿ, 'ಅಮ್ಮ ನನಗೂ ಒಂದು ಸೈಕಲ್ ಕೊಡಿಸಮ್ಮ' ಎಂದ ನಗುತ್ತಾ. 'ಅಜ್ಜಿ ಅಜ್ಜಿ ನೀವು ನನ್ನಜ್ಜಿ' ಎಂದು ಪುಟ್ಟಿ ಅಜ್ಜಿಯನ್ನು ತಬ್ಬಿಕೊಂಡಳು.